ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ ಕರ್ನಾಟಕದಲ್ಲಿ ಟಿ ಟಿ ಎಕ್ಸಾಮ್ನ ಬರೀಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ಒಂದು ಬದಲಾವಣೆಯ ನೋಟಿಫಿಕೇಶನ್ನ ಸಿ ಎ ಸಿ ಅಂದ್ರೆ ಕೇಂದ್ರೀಕೃತ ದಾಖಲಾತಿ ಘಟಕ ನೀಡಿದೆ. ಏನೊಂದು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇತ್ತೋ ಆ ಎಲಿಜಿಬಿಲಿಟಿ ಕ್ರೈಟೀರಿಯಾದಲ್ಲಿ ಬದಲಾವಣೆಯನ್ನ ಮಾಡಿ ಹೊಸದಾಗಿ ಒಂದು ತಿದ್ದುಪಡಿ ನೋಟಿಫಿಕೇಶನ್ ನ ಹೊರಡಿಸಿದ್ದಾರೆ. ಈ ಬದಲಾವಣೆ ಏನು, ಯಾವ ಎಲಿಜಿಬಿಲಿಟಿ ಬದಲಾಯಿತು, ಯಾಕಾಯಿತು ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಒಂದು ರಿಕ್ವೆಸ್ಟು, ಎಷ್ಟೋ ಮಂದಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ. ಆ ದಿಸೆಯಿಂದಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕೆಜಿ ರಸ್ತೆ, ಬೆಂಗಳೂರು. ಇಲ್ಲಿಂದ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ತಿದ್ದುಪಡಿ ಅಧಿಸೂಚನೆ ಬಂದಿದೆ. ಏನು ಹೇಳ್ತಾ ಇದೆ ಇದು? ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಸಂಬಂಧ ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಲಾದ ಅಧಿಸೂಚನೆಯ ಪುಟ ಸಂಖ್ಯೆ ಆರರಲ್ಲಿ, ನೆನ್ಪಿಟ್ಕೊಳ್ಳಿ, ಪುಟ ಸಂಖ್ಯೆ ಆರರಲ್ಲಿ ಖಂಡಿಕೆಯ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು, ಏನು ಕ್ರಮ ಸಂಖ್ಯೆಗಳಿರ್ತಾವೋ ಅದರಲ್ಲಿ ಏಳು ಪಾಯಿಂಟ್ ಎರಡು, ಆ ಏಳು ಪಾಯಿಂಟ್ ಎರಡರಲ್ಲಿ ಪತ್ರಿಕೆ ಒಂದು ಅದನ್ನ ಕುರಿತಂತೆ ಒಂದರಿಂದ ಐದನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ರಲ್ಲಿನ ಕೊನೆಯ ಉಪಖಂಡಿಕೆಯಾದ ಏಳು ಪಾಯಿಂಟ್ ಎರಡರಲ್ಲಿ ಕೊನೆಯದಾದಂತಹ ಅಥವಾ ಅಂತ ಕೊಟ್ಟು ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎಂದಿರುವುದನ್ನು ಹಿಂಪಡೆಯಲಾಗಿದೆ. ಹಾಗಾದ್ರೆ ಏನಿದು ಅಂತಕ್ಕಂಥ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇದೊಂದು ತಿದ್ದುಪಡಿ, ಇದು ಎಲ್ಲಿ ತೆಗೆದುಹಾಕಲಾಗಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ನಾನೀಗ ಮೈನ್ ನೋಟಿಫಿಕೇಶನ್ಗೆ ಬಂದಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲೆಲ್ಲ ಇದನ್ನ ಡೀಟೇಲ್ಸ್ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಏನೋ ನಾನು ಇದರಲ್ಲಿ ಎಳೆಯಲ್ಲ. ನೋಡಿ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಈ ಪೇಜ್ ನಂಬರು ಆರು ಅಂತ ಹೇಳಿದ್ದಾರೆ. ನಾನು ಡೈರೆಕ್ಟ್ ಆಗಿ ಪೇಜ್ ನಂಬರ್ ಆರಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಪೇಜ್ ನಂಬರ್ ಆರಕ್ಕೆ ಬಂದಿದ್ದೀನಿ. ಇಲ್ಲಿ ಕ್ರಮ ಸಂಖ್ಯೆ ಏಳು ಪಾಯಿಂಟ್ ಎರಡು ಪತ್ರಿಕೆ ಒಂದು ಅಂತ ಹೇಳಿದ್ದಾರೆ, ಕರೆಕ್ಟ್ ಆಗಿದೆ ನೋಡಿ. ಜೊತೆಗೆ ಒಂದರಿಂದ ಐದನೇ ತರಗತಿಗಳಿಗೆ ಅನ್ನುವಂಥ ಸಂದರ್ಭದಲ್ಲಿ ಉಪಖಂಡಿಕೆ ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಕೊನೆಯ ಉಪಖಂಡಿಕೆ ಅಂತ ಹೇಳಿದ್ದಾರೆ. ನೋಡಿ, ಕೊನೆಯದು ಅಂತ ಹೇಳಿದ್ರೆ ಇದು, ಇದನ್ನ ಯಥಾವತ್ತು ಅಲ್ಲಿ ಕೊಟ್ಟಿದ್ದಾರೆ. ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ ಬಿಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂತಿತ್ತು. ಏನ್ರಲ್ಲಪ್ಪ ಅಂತ ಹೇಳಿದ್ರೆ, ಏನು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೋ ಪೇಪರ್ ಒನ್ ಪೇಪರ್ ಟೂ ಅಂತೇಳಿ, ಪೇಪರ್ ಒನ್ ಒಂದರಿಂದ ಐದನೇ ತರಗತಿವರೆಗೆ ಅಂತ ಏನಿದೆಯೋ ಇದರಲ್ಲಿ ಎಲಿಜಿಬಿಲಿಟಿಯನ್ನ ಈ ಕೊನೆಯ ಉಪಖಂಡಿಕೆ ಇದೆಯಲ್ಲ ಅದಕ್ಕೂ ಕೊಟ್ಟಿದ್ರು. ಅದೇನದು? ಪದವಿಯಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಇರಬೇಕು, ಜೊತೆಗೆ ಬಿ ಎಡ್ ಅನ್ನ ಅಭ್ಯಾಸ ಮಾಡ್ತಿರೋರು ಅಥವಾ ಕಂಪ್ಲೀಟ್ ಮಾಡಿರೋರು ಎಲಿಜಿಬಲ್ ಇದ್ದಾರೆ ಅನ್ನೋದನ್ನ ಈ ಒಂದು ಪಾಯಿಂಟ್ ಸೂಚಿಸ್ತಾ ಇತ್ತು. ಜೊತೆಗೆ ಅಪ್ಲಿಕೇಶನ್ ಹಾಕೋಕೆ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದಂತ ಸಂದರ್ಭದಲ್ಲಿ ಈ ಪಾಯಿಂಟ್ ಅನ್ನು ಇಟ್ಕೊಂಡು ನಾವು ಕೂಡ ಎಲಿಜಿಬಿಲಿಟಿ ಇದೀವಿ ಅಂತೇಳಿ ಬಿ ಎಡ್ ಮಾಡಿರ್ತಕ್ಕಂಥವ್ರು, ಡಿ ಎಡ್ ಇರೋದಿಲ್ಲ, ಓನ್ಲಿ ಬಿ ಎಡ್ ಮತ್ತೆ ಡಿಗ್ರಿ ಇರ್ತಕ್ಕಂಥವ್ರು ಅಪ್ಲೈ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ you are not eligible in this paper ಅಂತ ಬರ್ತಾ ಇತ್ತು. ಅಂದ್ರೆ ಈ ಪೇಪರ್ಗೆ ನೀವು ಎಲಿಜಿಬಲ್ ಆಗೋದಿಲ್ಲ, ನೀವೇನಿದ್ರು ಸೆಕೆಂಡ್ ಪೇಪರ್ಗೆ ಅಪ್ಲೈ ಮಾಡ್ಕೊಳ್ಳಿ. ಡಿಗ್ರಿ ಪ್ಲಸ್ ಬಿ ಎಡ್ ಇದ್ರೆ ನೀವು ಸೆಕೆಂಡ್ ಪೇಪರ್ಗೆ ಅಪ್ಲೈ ಮಾಡ್ಕೊಳ್ಳಿ. ಅಂದ್ರೆ ನೀವು ಆರರಿಂದ ಎಂಟನೇ ತರಗತಿಗೆ ಏನು ಸೆಕೆಂಡ್ ಪೇಪರ್ ಇದೋ ಆ ಪೇಪರ್ ಎಕ್ಸಾಮ್ ನ ಬರೆದು ನೀವು ಪಾಸ್ ಮಾಡ್ಕೊಳ್ಳಿ ಟಿ ಇ ಟಿನ. ಆದ್ರೆ ಪ್ರೈಮರಿ ಅಂದ್ರೆ ಒಂದರಿಂದ ಐದನೇ ತರಗತಿಯವರೆಗೆ ಏನಿದೆಯೋ ಆ ಒಂದು ಐದನೇ ತರಗತಿವರೆಗೆ ನೀವು ಎಲಿಜಿಬಲ್ ಇಲ್ಲ ಎಂಬುದಾಗಿ ಅಪ್ಲಿಕೇಶನ್ ಹಾಕುವಾಗ ತೋರಿಸ್ತಾ ಇತ್ತು. ಆದ್ರೆ ನೋಟಿಫಿಕೇಶನ್ ನಲ್ಲಿ ಎಲಿಜಿಬಲ್ ಇದ್ದೀರಾ ಅಂತ ತೋರಿಸ್ತಾ ಇತ್ತು. ಇದನ್ನ ಕುರಿತಂತೆ ಹಲವಾರು ಅಭ್ಯರ್ಥಿಗಳು ಕ್ವಶನ್ ಮಾಡಿದ್ರು, ಮತ್ತೆ ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ಫೋನ್ ಮಾಡಿದ್ರು. ಅವರು ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ, ಶಿಕ್ಷಣ ಸಚಿವರು ಮತ್ತೆ ಇಲಾಖೆ ಎಲ್ಲ ಕುಳಿತುಕೊಂಡು ಚರ್ಚೆ ಮಾಡ್ತಾ ಇದೀವಿ, ಈ ಎಲಿಜಿಬಿಲಿಟಿಯನ್ನ ಪ್ರೈಮರಿ ಅವರು ಕೊಡ್ಬೇಕಾ ಬೇಡವಾ ಅಂತಕ್ಕಂಥದ್ದು ನಾವೆಲ್ಲ ಚರ್ಚೆ ಮಾಡಿ ಸ್ವಲ್ಪ ಸಮಯಾವಕಾಶ ಕೊಡಿ, ನಾವು ಅದಕ್ಕೆ ಒಂದು ಉತ್ತರವನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿತ್ತು. ಆ ಸಂದರ್ಭದಲ್ಲಿ ಏನು ಡಿ ಎಡ್ ಮಾಡಿದಾರೋ ಆ ಡಿ ಎಡ್ ಮಾಡಿರ್ತಕ್ಕಂಥವ್ರು ಈ ಬಿ ಎಡ್ ಮಾಡಿರೋರಿಗೆ ಈ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಟಿ ಇ ಟಿ ಬರೆಯೋದಕ್ಕೆ ಅವಕಾಶ ಕೊಡ್ಬೇಡಿ. ಯಾಕಂತ ಹೇಳಿದ್ರೆ ನಾವು ಡಿ ಎಡ್ ಮಾಡಿರ್ತಕ್ಕಂಥವ್ರೆ ತುಂಬಾ ಮಂದಿ ಇದ್ದೀವಿ, ಅಥವಾ ಏನು ಬ್ಯಾಚುಲರ್ ಆಫ್ ಎಲಿಮೆಂಟರಿ Education ನ ನಾವು ಮುಗಿಸ್ಕೊಂಡಿದ್ದೀವಿ ಅಂತವ್ರು ಕೂಡ ತುಂಬಾ ಜನ ಇದ್ದೀವಿ. ನೀವೇನಾದ್ರೂ ಬಿ ಎಡ್ ನವ್ರಿಗೆ ಈ ಎಲಿಜಿಬಿಲಿಟಿಯನ್ನ ಕೊಟ್ರೆ ಏನು ತುಂಬಾ ವರ್ಷದಿಂದ ನೀವು ಕಾಲ್ ಮಾಡಿಲ್ವೋ ಕಾಯ್ಕೊಂಡು ಕುಳಿತಿದ್ದಾರೋ ಅಭ್ಯರ್ಥಿಗಳು ಅವ್ರಿಗೆಲ್ಲ ತುಂಬಾ ತೊಂದರೆ ಆಗ್ತದೆ. ಬಿ ಎಡ್ ಮಾಡಿರೋರು ಅವರು ಆರರಿಂದ ಎಂಟನೇ ತರಗತಿಯವರಿಗೆ ಹೋಗ್ಬೋದು, ಆದ್ರೆ ನಮಗೆ ಅವಕಾಶಗಳು ಕಡಿಮೆ ಆಗ್ತದೆ. ನಾವು ತುಂಬಾ ಜನ ಈ ಒಂದು ಹುದ್ದೆಗಾಗಿ ಕಾಯ್ತಾ ಇದ್ದೀವಿ ಅಂತಕ್ಕಂಥ ಅಹವಾಲುಗಳನ್ನ ಶಿಕ್ಷಣ ಸಚಿವರಿಗೆ ಮತ್ತು ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ಕೊಡ್ತಾ ಬಂದ್ರು. ನೀವು ಮುಂದಕ್ಕೆ ಏನ್ ಮಾಡ್ತಿರೋ ಗೊತ್ತಿಲ್ಲ, ಆದ್ರೆ ಈ ಒಂದು ಎಕ್ಸಾಮ್ಗಾದ್ರೂ ನೀವು ನಮ್ಗೆ ಅವಕಾಶವನ್ನು ಕೊಡಿ ಅಂತಕ್ಕಂಥ ಅಹವಾಲನ್ನ ಹೊತ್ತು ಹೋಗಿದ್ರು. ಇಂಥ ಸಂದರ್ಭದಲ್ಲಿ ಟೈಮ್ ಕೇಳಿದಂಥ ಕೇಂದ್ರೀಕೃತ ದಾಖಲಾತಿ ಘಟಕ ಒಂದು ತಿದ್ದುಪಡಿ notification ನ ಈಗ ಬಿಟ್ಟಿದೆ. ಆ ನೋಟಿಫಿಕೇಶನ್ ಬಗ್ಗೆನೇ ನನಗೆ ಹೇಳ್ತಾ ಇರೋದು. ಅದು ಏನ್ ಹೇಳಿದೆ, ಏನು ಬಿ ಎಡ್ ನವರಿಗೆ ಈ ಒಂದು ಒನ್ ಟು ಫಿಫ್ತ್ ವರೆಗೆ ಪಾಠ ಮಾಡ್ಲಿಕ್ಕೆ ಟಿ ಇ ಟಿ ನ ಪಾಸ್ ಮಾಡ್ಕೊಂಡು ಎಲಿಜಿಬಿಲಿಟಿ ಇಲ್ಲಿ ಬರ್ಲಿಕ್ಕೆ ಅವಕಾಶವನ್ನ ಕೊಟ್ಟಿತ್ತೋ, ಈಗ ಕೊಟ್ಟಿಲ್ಲ. ಅವ್ರೇನಿದ್ರು ಸಿಕ್ಸ್ ಟು ಏಟ್ ಸ್ಟ್ಯಾಂಡರ್ಡ್ ವರೆಗೆ ಪಾಠ ಮಾಡ್ಲಿಕ್ಕೆ ಟಿ ಇ ಟಿ ನಲ್ಲಿ ಎಲಿಜಿಬಿಲಿಟಿ ತಗೋಬಹುದು, ಆದ್ರೆ ಪ್ರೈಮರಿಗೆ ಕೊಡೋದಿಲ್ಲ. ಅಂದ್ರೆ ನೀವು ಬಿ ಎಡ್ ಮಾಡಿರೋ ಸಿಕ್ಸ್ ಟು ಏಟ್ ಕ್ಲಾಸ್ ವರೆಗೆ ನೀವು ಎಲಿಜಿಬಿಲಿಟಿನ ತೆಗೆದುಕೊಳ್ಳಿ. ಯಾರು ಡಿ ಎಡ್ ಮಾಡ್ಕೊಂಡಿದಾರೋ ಅವರು ಒನ್ ಟು ಫಿಫ್ತ್ ವರೆಗೆ ಎಲಿಜಿಬಿಲಿಟಿನ ತಗೊಳ್ತಾರೆ. ಈ ರೀತಿಯಲ್ಲಿ ನೀವು ಎರಡು ವಿಭಾಗದಲ್ಲಿ ನೀವು ಅರ್ಜಿಯನ್ನ ಹಾಕಿ. ಯಾರೆಲ್ಲ ಡಿ ಎಡ್ ಇಲ್ದೇನೆ ಓನ್ಲಿ ಬಿ ಎಡ್ ಮಾಡ್ಕೊಂಡಿದ್ದೀರೋ ಅಂಥವ್ರು ನೀವು ಆರನೇ ತರಗತಿಯಿಂದ ಎಂಟನೇ ತರಗತಿಗೆ ಪಾಠ ಮಾಡ್ಲಿಕ್ಕೆ ಎಲಿಜಿಬಿಲಿಟಿನ ಪಡ್ಕೊಳ್ಳಿ ಎಂಬುದಾಗಿ ಈ ಒಂದು ತಿದ್ದುಪಡಿ ನೋಟಿಫಿಕೇಶನ್ ನ ಹೊರಡಿಸಿದ್ದಾರೆ. ಇಲ್ಲಿಗೆ ಕ್ಲಿಯರ್ ಆಯ್ತು, ಯಾರೆಲ್ಲ P U C, Bachelor of Elementary Education, degree, D Ed ಮಾಡ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಒನ್ ಟು ಫಿಫ್ತ್ ವರೆಗೆ ಎಲಿಜಿಬಿಲಿಟಿನ ತಗೋಬಹುದು ಪಾಠ ಮಾಡ್ಲಿಕ್ಕೆ. ಯಾರೆಲ್ಲ degree plus diploma in elementary education ಅಥವಾ ಡಿಗ್ರಿ ಬಿ ಎಡ್ ಅಥವಾ degree B Ed special education ಅಥವಾ P U C Bachelor of Elementary Education ಈ ತರದ ಕ್ವಾಲಿಫಿಕೇಶನ್ ಪಡ್ಕೊಂಡಿದ್ದಾರೋ ಅವರು ಸಿಕ್ಸ್ ಟು ಏಟ್ ಸ್ಟ್ಯಾಂಡರ್ಡ್ ವರೆಗೆ ಪಾಠ ಮಾಡ್ಲಿಕ್ಕೆ ಎಲಿಜಿಬಿಲಿಟಿಯನ್ನ ಪಡ್ಕೋಬಹುದು ಈ ಟಿ ಇ ಟಿನ ಎಕ್ಸಾಮ್ ಬರೆದು ಪಾಸ್ ಆಗೋದ್ರ ಮೂಲಕ. ಹೀಗೆ ಎರಡು ರೀತಿಯ ಒಂದು ಗೊಂದಲ ಏನಿತ್ತೋ ಅದನ್ನ ಕ್ಲಾರಿಟಿಗಾಗಿ ಈ ಒಂದು ತಿದ್ದುಪಡಿ ನೋಟಿಫಿಕೇಶನ್ ಬಿಡುಗಡೆ ಮಾಡಲಾಗಿದೆ. ಇದ್ರ ಬಗ್ಗೆ ನಾನು ಒಂದಷ್ಟು ವಿಚಾರವನ್ನ ನಿಮ್ಗೆ ಮುಟ್ಟಿಸ್ಬೇಕಾಗಿತ್ತು. ಆ ದಿಸೆಯಿಂದಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನೂ ಏನಾದ್ರೂ ನಿಮ್ಗೆ ಗೊಂದಲ ಇದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಇದಕ್ಕಾಗಿ ಬೇಕಾದ್ರೆ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಈ ಮಾಹಿತಿ ಬೇಗ ತಲುಪಬೇಕಾಗುತ್ತೆ, ಶೇರ್ ಮಾಡಿ. ಏನಾದ್ರೂ ಕೇಳೋದು ಹೇಳೋದಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.